ಅವರ ಪವಿತ್ರ ಪಾದಾರವಿಂದಕ್ಕಾದರೂ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದರಂತೆ ಈ ಬೀರದೇವರ ಆತ್ಮೀಯ ಶಿಷ್ಯರಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿಯ ಪುಣ್ಯ ಭೂಮಿಯೊಳಗ ವಾಸವನ್ನಗೈದು ಪ್ರತಿ ವರ್ಷದಂತೆ ಅರಸಾದೇವಳಿಗೆ ಹಬ್ಬಕ್ಕ ಸಾಕ್ಷಾತ್ ಶಿವಪಾರ್ವತಿಯರ ಕೈಯಿಂದ ಮುಂಡಾಸದಾರನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯಮಾಳಿಂಗರಾಯನ ಕರ್ತೃಗದ್ದಿಗೆ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದರಂತೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಅಫಜಲ್ಪುರ ಗ್ರಾಮದೊಳಗೆ ಹಿಂಬಾಗಿ ನೆಲೆಸಿರ್ತಕ್ಕಂಥ ನಮ್ಮ ಮೇಲಿನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಬಾಗೋಡಿ ಸಿದ್ದೇಶ್ವರ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದರಂತೆ ಇವತ್ತಿನ ದಿವಸ ಈ ಡೊಳ್ಳಿನ ಪದಗಳ ಜರಗಲಿಕ್ಕ ಕಾರಣೀಕರ್ತನಾಗಿರ್ತಕ್ಕಂಥ ನನ್ನಪ್ಪ ಪವಾಡ ಪುರುಷ, ಮಹಿಮಾ ಪುರುಷ, ಸಿದ್ಧಿ ಪುರುಷ ಯಾವ ಸುವರ್ಣ ಕರ್ನಾಟಕ ಪೈಕಿ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಸುಕ್ಷೇತ್ರ ಕಿರಸೂರ ಗ್ರಾಮದೊಳಗೆ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಹೌದು. ಹೌದಪ್ಪ ಹೌದು. ಯಾರು? ಸಲ್ಲಿಸುತ್ತಾ ಹೌದಪ್ಪ ಹೌದು. ಸಲ್ಲಿಸುತ್ತಾ ಯಾರೀಪ ಪುರುಷ? ಹೌದಪ್ಪ ಹೌದು. ಯಾರು? ಸಲ್ಲಿಸುತ್ತಾ
ಅದರಂತೆ ಇವತ್ತಿನ ದಿವಸ ಈ ಭಗವಂತನ ನಾಮಸ್ಮರಣೆಯನ್ನ ಕೇಳುವ ಸಲುವಾಗಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾರಸಿಕರಿಗೂ ಕೂಡ ಈ ಅಫಜಲ್ಪುರ ಕಲಾಗಾಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದಪ್ಪ ಹೌದು. ಯಾರು? ಕೂಡ ಕೂಡ ಹೇಳಿ
ಅದಕ್ಕನ್ನ ದಯವಿಟ್ಟು ಅಲ್ಲಿ ಯಾರು ನಿಂತಿರ್ತಿರಲ್ಲ ಗೇಟಿನ ಒಳಗ, ಇಲ್ಲಿ ಬಹಳ ಚಂದ ಎಲ್ಲಾ ಹಾಸಿಗೆ ಹಾಸಿದಾರ, ದಯವಿಟ್ಟು ಮುಂದೆ ಬರಬೇಕು,
ಹಾ ಹೊರ ನಿಂದ್ರಬ್ಯಾಡ್ರಿ.
ಹೊರಗೆ ನಿಂದ್ರಿಬೇಡ್ರಿ. ನಮ್ಮ ಬಿಜ್ಜರಿಗೆ ಸ್ವಾಮಿನಿಂಕಕ್ಕವ್ರು ಒಂದು ಮಾತು ಹೇಳ್ತಾರ ಅಮ್ಮರವ್ರು,
ಯಾರು ಹೇಳ್ತಾರಿಪ್ಪ ಮಾತಾ?
ಹಾವ್ಗಾರಾಟ ನಿಂತು ನೋಡ್ಬೇಕು, ಡೊಳ್ಳಿನ ಹಾಡಿಕೆ ಕೂತು ಕೇಳ್ಬೇಕು.
ಹೌದು, ಯಾಕ್ರಿ?
ಹಾವಗಾರಾಟ ಯಾಕೆ ನಿಂತು ನೋಡ್ಬೇಕಂತ ಕೇಳಿದ್ರಿ, ಕುರ್ಸಾಲೆ ಹಾವಗಾರ ಹಾವ ಹಾವಿನ ಆಟ ಆಡಿಸಿರ್ತಾನವ.
ಹೌದು.
ಈ ಬುಟ್ಟೆಗಿನ ಹಾವ ಆ ಬುಟ್ಟೆಗೆ ಹಾಕುದು, ಆ ಬುಟ್ಟೆಗಿನ ಹಾವು ಈ ಬುಟ್ಟೆಗೆ ಹಾಕುದು.
ಹಾ
ಆ ಹಾವೇನ್ರ ಜೇರ್ಕರ್ ತಪ್ಪಿಸ್ಕೊಂಡ್ ನಿಮ್ ಕಡೆ ಬತ್ತಪ್ಪ ಅಂತಂದ್ರೆ ಓಡಿ ಹೋಗ್ಲಾಕ ಬರ್ತದ.
ಹೌದು, ಅದಕ್ಕೆ ನಿಂತು ಕೇಳ್ತಾರ.
ಅವಾಗ ನಿಂತು ನೋಡ್ರಿ.
ಹಾ
ಆದ್ರೆ ಇದು ಡೊಳ್ಳಿನ ಹಾಡಿಕೆದ ಸತ್ಸಂಗದ ಭಗವಂತ ನನ್ನಪ್ಪ ಬೀರೇಶ್ವರ ಮಾಳಿಂಗರಾಯ ರೇವಣ ಸಿದ್ಧ ಅಮೋಘ ಸಿದ್ಧನ ಮಹಿಮಾ ಹೇಳೋದದ.
ಹೌದು
ದಯವಿಟ್ಟು ಎಲ್ಲಾ ಗುರು ಹಿರಿಯರು ಒಳಗ್ ಬರ್ರಿ.
ಹೌದು, ಬರ್ರಿ.
ಇದೊಂದು ಅಫಜಲ್ಪುರದ ವಿನಂತಿ ಅದ.
ಹೊರಗಿನವ್ರು ಒಳಗೆ ಬರ್ರಿ, ಒಳಗಿನವ್ರು ಹೊರಗೆ ಬರ್ರಿ.
ಏ ಹಂಗಲ್ಲೋ ಹುಡುಗ, ಅದಕ್ಕ ಮರಣ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಹ್ಮ್ ಏನ್ ಹೇಳ್ತಾರಿಪ್ಪ ಮಾತಾ?
ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವ ನರಿಯಡೆ ಗುರುಪಥವೇ ಮೊದಲು ಅಂತ ಹೇಳ್ತಾರ ಅವ್ರು.
ಹೌದು ಹೌದು ಹೌದಪ್ಪ ಹೌದು. ಇದೇ ಮಾತಾ ಕೇಳಿದ್ರಿ.
ಕುಂಬಾರಿಗೆ ಏನಪ್ಪಾ ಅಂತ ಕೇಳಿದ್ರ ಮಡಿಕೆ ಮಾಡಲಕ್ಕ ಮಣ್ಣು ಮೊದಲು ಬೇಕಾಗ್ತದ, ಪತ್ತಾರಿಗೆ ಏನಾಗಬೇಕಾಗಿರ್ತದಪ್ಪ ಅಂತ ಕೇಳಿದ್ರ ಕೊಳ್ಳಾಗ ಹಾಕೊಳಕ, ಕಿವಿಯೊಳಗ ಹಾಕೊಳಕ ಆಭರಣ ಮಾಡ್ಬೇಕಾದ್ರ ಮೊದಲು ಬಂಗಾರ ಚಿನ್ನ ಅನ್ನತಕ್ಕಂಥದ ಅವನಿಗೆ ಬೇಕಾಗ್ತದ.
ಹಾ ಹೌದು. ಆ ಕದ
ನಾವು ಮಾಡುವಂತ ವಡ್ಡಿ ವಾಲ್ಗದ ಶಿವಸ್ಥಾನ ಶಿವನ ದಾರಿ ಸಿಗಬೇಕಾಗಿತ್ತಂದ್ರ ಮೊದಲು ನಮಗ ಗುರು ಅನ್ನತಕ್ಕಂಥದ್ದು ಬೇಕು. ಗುರುವಿನ ದಾರಿ ಸಿಕ್ಕಕರ ಶಿವನ ದಾರಿ ತಾನೇ ಸಿಗ್ತದ ಅನ್ನತಕ್ಕಂಥ ಮಾತ ವಚನದೊಳಗೆ ಹೇಳಿದ್ದಾಗ್ಯದ.
ಹೌದು ಹೇಳಿ. ಹೌದಪ್ಪ ಹೌದು.
ಅದಕ್ಕೆ ಬಾಳ ಚಂದ ಗುರು ಹಿರಿಯರು ಕೂಡಿದ್ದಾಗ್ಯದ.
ಕೂಡ್ಯಾರ್ರಿ,
ಸರಿಜೋಡಿ ಕಲಾವಂತರು ಎಲ್ಲಿದ್ದ ಬಂದಾರ, ಯಾರ್ಯಾರು ಬಂದಾರ, ಕುರ್ಜಾರ್ನಾಗ ಬಂದಾರ, ಬಸ್ನಾಗ ಬಂದಾರ, ನಡ್ಕೋತ ಬಂದಾರ, ಎಲ್ಲಾನು ಬಾಳ ಚಂದ ಹೇಳ್ಯಾರ.
ನಡ್ಕೋತ ಬಂದಾರ, ಹೌದು.
ಅದಕ್ಕೆ ಇವತ್ತಿನ ದಿವಸ ಈ ಬಾಗಲಕೋಟೆ ಜಿಲ್ಲಾದೊಳಗ ಮಾತುಗಳು ಹೆಂಗಾಗಿರ್ಬೇಕ ಮಾರಣ್ಣ ಅಂತ ಕೇಳಿದ್ರ,
ಹೆಂಗ ಅವಾಗಪ್ಪ ಮಾತಾ?
ಮಳಿ ಬಂದಂಗಾಗಿರ್ಬೇಕು, ಸಿಡಿಲು ಹೊಡೆದಂಗಾಗಿರ್ಬೇಕು.
ಹಾ
ನನ್ನಪ್ಪ ಬೀರ್ ಸಿದ್ದನ ಬಗ್ಗೆ ಮಾತಾಡಿದ್ರೆ ಇವತ್ತಿನ ದಿವಸ ಮಾಳಿಂಗರಾಯನ ಮಠ ಮನಿ ಒಳಗ ಹುಲಿ ಬಂದಂಗಾಗಿರ್ಬೇಕು.
ಹೌದಾ?
ಅದಕ್ಕೆ ಬಾಳ ಚಂದ ವ್ಯವಹಾರಗಳು ನಡೀತಾವ. ನಮ್ಮ ಅಣ್ಣ ಯಾಕೋ ಸುರುವಿಗೆ ರಂಗಾಗ್ಯಾನ ಪುಂಡ್ಲಿಕಣ್ಣ.
ಹೌದು ಹೌದು
ಇದ್ರಾಗ ಹಳಿ ತಿಂಡಿ ಒಳ ತಿಂಡಿ ಎಲ್ಲಾ ಈ ಊರೊಳಗೆ ತಿಳಿದು ಹೋಗ್ಬೇಕಾಗ್ಯದ ಇದ್ರ.
ಹೌದು. ಎಲ್ಲ ತಿಂಡಿ ಇಲ್ಲೇ ತಿನ್ನಬೇಕು.
ಅದಕ್ಕೆ ಮಾತೇನಪ್ಪ ಅಂತ ಕೇಳಿದ್ರ, ನೆರಳೆ ಹಣ್ಣ ನೀಲಿ ಬಣ್ಣ, ದಾಳಿಂಬ್ರ ಹಣ್ಣ ಕೆಂಪು ಬಣ್ಣ.
ಯಾಕ್ರಿ? ಹೌದು, ನೀನೇ ನಮ್ಮ ಅಣ್ಣ.
ನೆರಳೆ ಹಣ್ಣ ನೀಲಿ ಬಣ್ಣ, ದಾಳಿಂಬ್ರ ಹಣ್ಣ ಕೆಂಪು ಬಣ್ಣ, ಲಿಂಬೆ ಹಣ್ಣ ಅರಿಶಿನ ಬಣ್ಣ.
ಹಾ
ನಮ್ಮೆಲ್ಲರಿಗೆ ಒಬ್ಬನೇ ಅಣ್ಣ, ಅವನೇ ನಮ್ಮ ಸಂಗೊಳ್ಳಿ ರಾಯಣ್ಣ.
ಹೌದಾ? ಕ್ಯಾ ಬಾತ್ ಹೈರಿ.
ಅಂತ ನನ್ನಪ್ಪ ರಾಯಣ್ಣಗೆ ನೆನೆಸ್ಕೊಂಡು ಸುರುವಿನ ಸಂದಿನ ಒಳಗ ಈಗ ಬಾರ ಆಗ್ಯದ, ಇನ್ನು ಮುಂದೆ ಬಾರಕ್ಕೆ ಗಿಂಡಿ ಕಡಲಿಲ್ಲಿ.
ಹಾ ಹೌದಾ? ಹೌದು ಹುಲಿ
ಇವತ್ತಿನ ದಿವಸ ಏನಾರೇ ಮಾತಾಡುದನ್ನ ಸುಳ್ಳು ಮಾತಾಡಿ ಗೊಳ್ಳು ಮಾತಾಡಿ ದೈವಕ್ಕೂ ಉಪೇದಪ್ಪಿ ಆಗಿರಬಾರ್ದು.
ಕುಚ್ ಬಿ ನೈ.
ಏನಾರೇ ಮಾತಾಡೋದನ್ನ ಅಮರಣ್ಣ ಏನಾಗಿತ್ತಂತ ಕೇಳಿದ್ರ, ಮೂರು ಮಂದಿ ಕುರ್ಸಾಲೆಗಳು ಕೂಡಲ ಸಂಗಮ ನೋಡ್ಲಕ್ ಬಂದಿರೋರು.
ಏನಾಗಿತ್ರಿ? ಹೌದು, ಕೂಡಲ ಸಂಗಮ್ಮ.
ಹಂಗೆ ಕೂಡಲ ಸಂಗಮ ನೋಡಿ ಇಲ್ಲೇ ಆಲಿಮಟ್ಟಿ ಗಾರ್ಡನ್ ಅದ, ಕಾರಂಜಿ ಅದ, ನೋಡಿ ಬರೋ ಮತ್ತೇಳಿ ಕಾರಂಜಿ ನೋಡಿದ್ರು.
ಹಾ
ಸಂಜೆ ಟೈಮ್ ಆಗ್ಯದ, ಇಲ್ಲಿ ಮೇಣ ಭಾರಿ ಚಂದ ಕೊಡ್ತಾರೋ, ತೆಮ್ಯಾಗ ಹುರಿದು ಎಣ್ಣೆ ಹಚ್ಚಿ ಮಸಾಲೆ ಬಳತಾಕ್ ಬೆಳೆದು ತಿನ್ನಂಬರ್ರಿ ಅಂತ ಹೇಳಿ ಒಬ್ಬ ದೋಸ್ತ ಅಂದ.
ಹೌದು ಹೌದು. ತಂದ.
ಅವಾಗ ಎರಡನೇದವ ಏನಂದ ದೋಸ್ತ ಅಂತ ಕೇಳಿದ್ರ, ಏ ಕುರ್ಸಾಲೆ ಮೇಣ್ ತಿನ್ಬಾರ್ದು, ಮೇಣದಾಗ ಮುಳ್ಳು ಇರ್ತಾವ ಅಂದವ.
ಏನಂದ್ರಿ? ಹೌದು.
ಮೂರನೇದವ ಏನಂದ ಅಮರತ್ ಕೇಳಿದ್ರ, ಮುಳ್ಳಿದ್ರೆ ಏನಾತ, ಚಪ್ಪಲ್ ಹಾಕೊಂಡ್ ತಿನ್ನಂಬ ಅಂದತ್ತ.
ಏನಂದ್ರಿ? ಹೌದು, ಹಿಂಗಾಗಬಾರ್ದು.
ಹಂಗ ತುಂಬಿದ ಸವಾದ ಇದು ಒಡೆದು ಹೋಗಬಾರ್ದು, ಕೆಡಿಸಬಾರ್ದು.
ಹೌದು ಹೌದು
ಇಷ್ಟೇ ಸವಾದ ಮನರಂಜನೆ ಮಾಡ್ಬೇಕಾಗ್ಯದ. ಜನರ ಮನಸ್ಸನ್ನ ನಾವು ಮತ್ತು ನಮ್ಮ ಸರುಜೋಡಿ ಕಲಾವಿದರು ತಣಿಸಬೇಕಾಗ್ಯದ.
ಹೌದು.
ಸುಮ್ಮ ಏನಾರ ಮಾತಾಡೋದನ್ನ ಆ ಚಪ್ಪಲ ಹಾಕೊಂಡು ಮೇಣ ತಿನ್ನುವಂತ ವ್ಯವಹಾರಗಳಾಗಬಾರ್ದು.
ಆಗ್ಬಾರ್ದು.
ನನ್ನಪ್ಪ ಭಗವಂತ ಬೀರದೇವ್ರ, ಮಾಳಿಂಗರಾಯ, ರೇವಣ ಸಿದ್ಧ, ಬುಳರಾಯ ಇವ್ರು ಏನು ಪವಾಡ ಮಾಡ್ಯಾರ ನಾವು ಹೇಳ್ತೀವಿ.
ಹಾ ಹೌದು
ಯೋಗನ್ಯದ ಅಮೋಘ ಸಿದ್ಧ ಯಾರು? ಅವ ಭೂಲೋಕಕ್ಕೆ ಬಂದ ಮ್ಯಾಗ ಅಮೋಘ ಸಿದ್ಧಗ ಅರಕೇರಿ ಗುಡ್ಡ ಯಾರು ತೋರ್ಸಿದ್ರು?
ಹೌದು.
ಅಮೋಘ ಸಿದ್ಧ ಭೂಲೋಕ ಬಂದ ಮ್ಯಾಗ ಎಕಾಡಿ ತಲಿ ಎಕಾಡಿ ಕಾಲ್ ಮಾಡಿ ಮಕ್ಕೊಂದ.
ಹಾ
ಅಮೋಘ ಸಿದ್ಧ ಮುತ್ಯ ಅರಕೇರಿಗೆ ಬಂದ ಬಳಕ ಅರಕೇರಿ ಒಳಗ ಅಮೋಘ ಸಿದ್ಧನ ಗುಡಿ ಯಾರು ಕಟ್ಟಿಸಿದ್ರು?
ಹೌದು ಹೌದು
ಬಡತನ ಬಂದು ಕಟ್ಟಿಸಿದ್ರು ಏನು ಸಿರ್ತಾನ ಬಂದು ಕಟ್ಟಿಸಿದ್ರು? ಕಟ್ಟಿಸಿದವ್ರ ಊರಿಗೆ ತಾಲೂಕ ಯಾವುದು, ಜಿಲ್ಲಾ ಯಾವುದು ಬಂದ್ರೆ ಹೇಳ ಮಾಸ್ತರ, ಬರ್ಲಿಕ್ಕಂದ್ರ ಈ ಕಡೆ ಮಾಮ ಕೇಳ, ಮಾಮ ಹೇಳ ಮಂಗಳಾರತಿ.
ಹೌದು ಹೌದಾ?
ಸರ್.
ಬಾಳ ಮಾತಾಡ್ಲಾರ್ದೆ ಇದು ಸುರುವಿನ ಸಂದದ ಪಾಳೆ ನೀವು ಹೊಡೆದ್ರಿ.
ಹಾ.
ನೀವು ಏನೇನು ಇವತ್ತು ಕರಾರ ಹಾಕಿ ಮಾತಾಡ್ತೀರಿ, ನಿಮ್ಮ ಬೆನ್ನ ಹತ್ತಿ ಬರ್ತೀವತ್ತಿ ಸಭಾದೊಳಗೆ ಈ ಕೈ ಎತ್ತಿ ಹೇಳ್ತೀನಿ ನಿಮಗೆ.
ಹೌದು.
ಬಾಳ ಮಾತಾಡ್ಲಾರ್ದೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಸರಜೋಡಿ ಮಾಸ್ತರ್ ಅವ್ರ ಮೇಳಿಗೆ ಪಾಳೆ ಹೊತ್ತದ.
ಹಾಡಿ ಹೊಕ್ಕದ.
ಸಭಿಕರು ಈಗ ಎಟ್ಟಿದ್ರಿ ಅಲ್ಲ, ನೀವು ಇಟ್ಟೇ ಕುಂದ್ರಿ.
ಕುಂದಿರಿ.
ನಾವೇನು ಹೋಗಿ ಎಲ್ಲಾರ ಮನ್ಯಾಗ ಕೈಕಾಲು ಹಿಡಿದು ಬರ್ರಿ ಅಂತ ಕರ್ಕೊಂಡು ಬರೋದಂತೂ ಆಗಂಗಿಲ್ಲ.
ಆಗುದಿಲ್ಲ.
ಆದ್ರೆ ಇಲ್ಲಿ ಬಂದವ್ರಿಗೆ ಮಾತ್ರ ನೀವು ಹೋಗಬೇಡ್ರಿ ಅಂತ ನಾವು ಕೈ ಜೋಡಿಸಿ ಇಲ್ಲಿದೆ ಬಿಡ್ತೀವಿ ನಾವು.
ಹೌದು.
ನೀವಿದ್ರ ಹುರುಪು ನಮಗ.
ಹಾ.
ಅದಕ್ಕೆ ಎರಡು ನುಡಿ ಸತ್ಯ ಸುಂದರ ಚಾಲ ಹಾಡಿ ಯಾಮ ಹೆಂಗ ಹಾಡ್ತಾನ, ಮಂದ್ಯಾಗ ಹೋಗಿ ಯಾರು ಕುಣಿತಾರ, ಗುಡಿ ಕಟ್ಟಿಗೆ ಹೋಗಿ ನಮಸ್ಕಾರ ಯಾರ ಹಾಕ್ತಾರ, ಯಾರ್ಯಾರ ತಿಂಡಿ ಏನೇನ್ ಅನ್ನೋದು ಮುಂಜಾನೆ ಆರು ಗಂಟೆಗೆ ತಿಳಿತೈತಿ ಸಭಾದಾಗ ಇನ್ನೊಮ್ಮೆ ಹೇಳುವಂತ ಮಾತು.
ಹಾಡಿ. ಹಾ. ಹೌದಪ್ಪ, ಹೌದು ಹೌದು ಹೌದು.
ಅದಕ್ಕೆ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಮೇಲೆ ಪಾಳೆ ಹೊತ್ತು.
ಓಕೆ.